ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ರಾಜ್ಯ ರಾಜಕಾರಣದಲ್ಲಿ ದಲಿತ ಸಿಎಂ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯ ಡಿಕೆ ಕುರಿತ ಪವರ್ ಶೇರಿಂಗ್ ಮಾತು ಜೋರಾಗಿರುವಂತಹ ಹೊತ್ತಿನಲ್ಲೇ ದಲಿತ ಸಿಎಂ ಕೂಗನ್ನ ಜೀವಂತವಾಗಿಡುವುದಕ್ಕೆ ದಲಿತ ನಾಯಕರು ಪ್ಲಾನ್ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಹೊಸ ಚರ್ಚೆ? ಈ ಕಂಪ್ಲೀಟ್ ರಿಪೋರ್ಟ್ ನೋಡೋಣ.
ಸಿದ್ದು ನಾನೇ ಸಿಎಂ ತಂತ್ರ, ಈಡುಗಾಯಿ ಹೊಡೆದು ಡಿಕೆ ರಣತಂತ್ರ.
ಹೌದು, ನಾನೇ. ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಡಿಕೆ ಪರ ಆಪ್ತರ ಗೇಮ್, ಸಿದ್ದರಾಮಯ್ಯ ಪರ ಸಚಿವರ ಬ್ಯಾಟಿಂಗ್.
ಡಿ ಕೆ ಶಿವಕುಮಾರ್ ಅವರು ಇನ್ನೆರಡೂವರೆ ವರ್ಷ ಅವರು ಸಿಎಂ ಆಗ್ಬೇಕನ್ನೋದೇ ನಮ್ಮ ಅಭಿಲಾಷೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ಅವರು ಮುಂದುವರಿತಾರೆ. ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಬಂಡೆ ತರ ಇರುತ್ತೆ.
ಕುರ್ಚಿ ಆಟದ ಮಧ್ಯೆ ದಲಿತ ನಾಯಕರಿಂದ ಸೈಲೆಂಟ್ ದಾಳ.
ಈಗ ಪವರ್ ಶೇರಿಂಗ್ ಆದ್ರೆ ದಲಿತ ಮುಖ್ಯಮಂತ್ರಿ ಸಿಎಂ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಇದೆಲ್ಲ ಹೈಕಮಾಂಡ್ಗೆ ಬಿಟ್ಟಿದ್ದು. ಸಿ ಎಂ ಆಗ್ಬೇಕಂತ ಖರ್ಗೆ ಅವ್ರ ಕಾಲದಿಂದ ಇದು ಮಾತಾಡ್ತಾನೆ ಇದ್ದಾರೆ.
ಕುರ್ಚಿ ಆಟ ಮುಗೀತು ಅನ್ನೋಷ್ಟರಲ್ಲಿ ಮತ್ತೆ ಶುರುವಾಗ್ತಿದೆ. ರಾಜಕಾರಣ ನಡೆಯೋದು ಸೂತ್ರದ ಮೇಲಲ್ಲ, ಆಯಾ ಸಂದರ್ಭಕ್ಕೆ ಅನುಗುಣವಾದ ಪಾತ್ರದ ಮೇಲೆ. ನಾಯಕತ್ವ ಗದ್ದಲ ತಾರಕಕ್ಕೇರಿದ ಹೊತ್ತಲ್ಲಿ ನಾನೇ ಸಿಎಂ ಅಂತ ಹೇಳೋ ಮೂಲಕ ಸಿಎಂ ಸಿದ್ದರಾಮಯ್ಯ ಎಲ್ಲಾ ಗೊಂದಲಕ್ಕೂ ತೆರೆ ಎಳೆದಿದ್ರು. ಆದ್ರೆ ಚಾಮುಂಡಿ ಬೆಟ್ಟದಲ್ಲಿ ಈಡುಗಾಯಿ ಹೊಡೆದಿದ್ದ ಡಿಕೆ ರಣತಂತ್ರ ಬದಲಿಸಿದ್ರು. ಆದ್ರೆ ಇಲ್ಲಿಗೆ ಬದಲಾವಣೆ ಕೂಗು ತಣ್ಣಗಾಗುತ್ತಾ? ಖಂಡಿತ ಇಲ್ಲ. ಸಿದ್ದರಾಮಯ್ಯ ಪಟ್ಟುಗಳನ್ನ, ಡಿಕೆ ಛಲವನ್ನ ಹತ್ತಿರದಿಂದ ಬಲ್ಲವರು ಹೇಳ್ತಿರೋದೇ ಬೇರೆ. ನವೆಂಬರ್ ಡಿಸೆಂಬರ್ ವೇಳೆಗೆ ಬದಲಾವಣೆ ಬಿರುಗಾಳಿ ತುಸು ಹೆಚ್ಚಾಗೆ ಬೀಸುತ್ತೆ ಅಂತಿದ್ದಾರೆ. ಇದರ ಮಧ್ಯೆ ಪರ್ಯಾಯ ಪ್ಲಾನ್ ಬಗ್ಗೆ ಯೋಚನೆ ಮಾಡ್ತಿರೋರು ಆಟಕ್ಕೆ ಹೊಸ ಟಾಸ್ ಹಾಕಿದ್ದಾರೆ. ಅದೇ ದಲಿತ ಸಿಎಂ ಕೂಗು. ಗೊಂದಲಗಳ ನಡುವೆ ದಲಿತ ನಾಯಕರು ಸೈಲೆಂಟ್ ಆಗಿ ರಣತಂತ್ರ ರೂಪಿಸಿದ್ದಾರೆ. ರಾಜ್ಯ ರಾಜಕಾರಣಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಕರ್ತರೋ ಚರ್ಚೆ ಮಾಡ್ತಿದ್ದಾರೆ. ಹೈಕಮಾಂಡ್ ಮುಂದೆ ವಿಷಯ ಮಂಡಿಸಲು ದಲಿತ ನಾಯಕರು ತಯಾರಿ ಮಾಡ್ಕೊಳ್ತಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಗೆ ಪಟ್ಟ ಕಟ್ಟೋ ಆಯ್ಕೆಯನ್ನ ಓಪನ್ ಮಾಡಿದ್ದಾರೆ. ಒಂದ್ ವೇಳೆ ನವೆಂಬರ್ ಡಿಸೆಂಬರ್ಗೆ ಕ್ರಾಂತಿ ಶುರುವಾದ್ರೆ ಖರ್ಗೆ ಅಂಗಳಕ್ಕೆ ನಾಯಕತ್ವದ ಚೆಂಡು ಹೋಗಲಿದೆ. ಹೀಗಾಗಿ ದಲಿತ ಸಿಎಂ ಕೂಗನ್ನ ನಾಯಕರು ಜೀವಂತ ಇಟ್ಟಿದ್ದಾರೆ. ಇಂಥದ್ದೊಂದು ಚರ್ಚೆಯನ್ನ ಖರ್ಗೆ ಪುತ್ರ ಪ್ರಿಯಾಂಕ್ ತಳ್ಳಿ ಹಾಕಿದ್ದಾರೆ. ಸಿಎಂ ಕುರಿತ ಚರ್ಚೆ ಮುಗಿದು ಹೋದ ಅಧ್ಯಾಯ ಅಂತ ಹೇಳಿದ್ದಾರೆ.
This is a matter that is been laid to rest. ಆಯ್ತಾ? ಬೈ ಹೂಮ್? ಖರ್ಗೆ ಸಾಹೇಬ್ರು ಹೇಳಿದ್ದಾರೆ, ಸಿ ಎಂ ಅವ್ರು ಹೇಳಿದ್ದಾರೆ, ಡಿ ಸಿ ಎಂ ಅವ್ರು ಹೇಳಿದ್ದಾರೆ. ಇನ್ಯಾರು ಹೇಳಬೇಕು?
ಆದ್ರೆ ಪ್ರಧಾನಿ ಪಟ್ಟಕ್ಕೆ ಹತ್ತಿರದಲ್ಲಿರೋ ಖರ್ಗೆ ರಾಜ್ಯ ರಾಜಕಾರಣಕ್ಕೆ ಬರ್ತಾರಾ, ಒಪ್ಪಿಕೊಳ್ತಾರಾ ಅನ್ನೋದು ಅನುಮಾನ. ಈ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟಿವಿ ನೈನ್ ಸಂದರ್ಶನದಲ್ಲಿ ಮಾತನಾಡಿದ್ದ ಖರ್ಗೆ ಸಿಎಂ ಆಗೋ ಆಸೆಯನ್ನ ದೂರ ಇಟ್ಟಿದ್ರು.
ಪಿ ಸಿ ಸಿ ಅಧ್ಯಕ್ಷ ಅಪಾಯಿಂಟ್ ಮಾಡೋವು ನಾನು, ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷ ಅಪಾಯಿಂಟ್ ಮಾಡೋರು ಎ ಐ ಸಿ ಸಿದವರು ನಾವು, C L P leader appoint ಮಾಡೋರು ನಾವು, ಚೀಫ್ ಮಿನಿಸ್ಟರ್ ಅಪಾಯಿಂಟ್ ಮಾಡೋರು ಅಂದರೆ ಇಲ್ಲಿನ ಕನ್ಸೆನ್ಸಸ್ ತೊಗೊಂಡು ಅಪಾಯಿಂಟ್ ಮಾಡೋರು ನಾವು. ನೀವು ನನಗೆ ಒಯ್ದು ಆ ಸಾಲಿನಲ್ಲಿ ಕೂಡಿಸಿದ್ರೆ ಮತ್ತು ಇದರ ಒಂದು ಮಹತ್ವ ಏನು ಉಳೀತದೆ?
ಆದರೆ ಕಾಂಗ್ರೆಸ್ನ ಎರಡು ದೈತ್ಯ ಶಕ್ತಿಗಳು ಅಂದ್ರೆ ಅದು ಸಿದ್ದರಾಮಯ್ಯ ಮತ್ತೊಂದು ಡಿಕೆಶಿ. ಇವರಿಬ್ಬರ ನಡುವಿನ ಸಮರದಲ್ಲಿ ರಾಜ್ಯ ಕಾಂಗ್ರೆಸ್ ಅನ್ನ ಕಾಪಾಡುವ ಮತ್ತೊಂದು ದೈತ್ಯ ಶಕ್ತಿ ಅದು ಮಲ್ಲಿಕಾರ್ಜುನ ಖರ್ಗೆ ಮಾತ್ರ. ಹೀಗಾಗಿ ರಾಜಕಾರಣದ ಸೂತ್ರಗಳಿಗಿಂತ ಯಾವ ಪಾತ್ರ ಯಾವ ಸಂದರ್ಭಕ್ಕೆ ಸೂಕ್ತ ಅನ್ನೋದೇ ಹೆಚ್ಚು ಮಹತ್ವ ಪಡೆದುಕೊಳ್ಳುತ್ತೆ. ಇದೆಲ್ಲದರ ಮಧ್ಯೆ ಶಾಸಕರ ಅಭಿಪ್ರಾಯ ಸಂಗ್ರಹಿಸಲು ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೋಮವಾರ ರಾಜ್ಯಕ್ಕೆ ಬರ್ತಿದ್ದಾರೆ. ಮತ್ತೆ ಮೂರು ದಿನ ಅಭಿಪ್ರಾಯ ಸಂಗ್ರಹಿಸುತ್ತಿರೋದು ಕುತೂಹಲ ಮೂಡಿಸಿದೆ. Prasanna Gaonkar, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.